ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ಇಂದು ಆರೋಗ್ಯಕರವಾದ ಕಾಮ್ ಕಸ್ತೂರಿ ಜ್ಯೂಸ್ ಹೇಗೆ ಮಾಡುವುದು ಎಂದು ತಿಳಿಸಿಕೊಡುತ್ತೇನೆ, ಬನ್ನಿ. ಇದು ಬೇಸಿಗೆ ಬಿಸಿಲಿನಲ್ಲಿ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ. ಒಂದು ಬೌಲ್ನಲ್ಲಿ ಕಾಮ್ ಕಸ್ತೂರಿ ಬೀಜವನ್ನು ತೆಗೆದುಕೊಳ್ಳಿ. ಅದು ಮುಳುಗುವಷ್ಟು ನೀರನ್ನು ಹಾಕಿ. ಇದು ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡಲು ಸಹಾಯವಾಗುತ್ತದೆ ಈ ಬೀಜ. ಇದನ್ನು ಹಾಗೆ ಕೊಟ್ಟರೆ ಮಕ್ಕಳಾಗಲಿ ದೊಡ್ಡವರಾಗಲಿ ಕುಡಿಯಲು ಹಿಂಜರಿಯುತ್ತಾರೆ. ಇದನ್ನು ಈ ರೀತಿ ಜ್ಯೂಸ್ ಮಾಡಿ ಕೊಡುವುದರಿಂದ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಸಹ ಕುಡಿಯುತ್ತಾರೆ. ಒಂದು ಗ್ಲಾಸ್ ಅಲ್ಲ, 2-3 ಗ್ಲಾಸ್ ಸಹ ಕುಡಿತಾರೆ. ನೋಡಿ, ನೀರಿನಲ್ಲಿ ಮುಳುಗಿದ ತಕ್ಷಣ ಯಾವ ರೀತಿ ಜೆಲ್ ಟೈಪ್ ಬಿಡುತ್ತದೆ ನೋಡ್ರಿ. ಇದು ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೇನೆ, ಕಸ್ಟರ್ಡ್ ಪೌಡರ್, ಸಕ್ಕರೆ, ಸ್ವಲ್ಪ ಹಾಲು, ಏಲಕ್ಕಿ ಪುಡಿ. ಅರ್ಧ ಲೀಟರ್ ಹಾಲನ್ನು ಕಾಸಲು ಇಟ್ಟುಕೊಳ್ಳೋಣ. ಹಾಲು ಸ್ವಲ್ಪ ಬಿಸಿಯಾದ ತಕ್ಷಣ ಸ್ವಲ್ಪ ಸಕ್ಕರೆಯನ್ನು, ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಮಾಡಲು ನಮಗೆ ಪ್ರೋತ್ಸಾಹ ಕೊಡಿ. ಕಸ್ಟರ್ಡ್ ಪೌಡರಿಗೆ ಸ್ವಲ್ಪ ಹಾಲು ತೊಗೊಂಡಿವಲ್ಲ, ಅದನ್ನು ಹಾಕಿ ಗಂಟಿಲ್ಲದಂತೆ ನೈಸಾಗಿ ಕ್ರೀಮ್ ಟೈಪ್ ಮಾಡ್ಕೊಳ್ಳೋಣ. ಹೀಗೆ ಮಾಡಿ ನೋಡಿ, ಅದು ಗಂಟಿದೆ, ಅದು ಗಂಟೆಲ್ಲ ಹೊಡಿಬೇಕು, ಪೂರ್ಣ ಗಂಟು ಹೊಡ್ಕೋಬೇಕು. ಈ ರೀತಿ ಕ್ರೀಮಿ ಟೈಪ್ ಆಗಬೇಕು. ಈಗ ನೋಡಿ, ನಾವು ಈಗ ಮಾಡ್ತಿದ್ದೀವಲ್ಲ ಕಾಮ್ ಕಸ್ತೂರಿ ಮಿಲ್ಕ್ ಶೇಕ್, ಇದು ಮನೆಯಲ್ಲೇ ಇರುವಂಥ ವಸ್ತುಗಳು. ಹಾಲಿರುತ್ತೆ, ಸಕ್ಕರೆ ಇರುತ್ತೆ, ಏಲಕ್ಕಿ ಇರುತ್ತೆ. ಕೆಲವರು ಮನೆಯಲ್ಲಿ ಕಾಯಂ ಕಾಮ್ ಕಸ್ತೂರಿ ಬೀಜ ಯೂಸ್ ಮಾಡ್ತಾರೆ. ನಾವು ಸಹ ನಮ್ಮ ಮನೇಲಿ ಕಾಯಂ ಇರುತ್ತೆ. ನಾವು ಮನೆ ಮೇಲೆ ಗಿಡ ಹಾಕಿದ್ದೀನಿ, ಆದ್ದರಿಂದ ನಮ್ಮಲ್ಲಿ ಕಾಮ್ ಕಸ್ತೂರಿ ಬೀಜ ಕಾಯಂ ಇರುತ್ತೆ. ನೋಡಿರಿ, ಈ ಐಟಮಿಂದ ಈ ರೀತಿ ಮಾಡೋದ್ರಿಂದ ತುಂಬ ಹೊರಗೆ ಹೋಗಿ ಜ್ಯೂಸ್ ತಂದು ಕುಡಿಯೋ ಅವಶ್ಯಕತೆಯೇ ಇಲ್ಲ. ಈಗ ನಾನು ಕಸ್ಟರ್ಡ್ ಪೌಡ್ರನ್ನು ಇದರಲ್ಲಿ ಹಾಕಿ ತಿರುವಾಡ್ತಿದ್ದೀನಿ, ಸಣ್ಣ ಉರಿ ಇಟ್ಟು ತಿರುವಾಡ್ತಿದ್ದೀನಿ. ನೋಡ್ರಿ, ಈ ರೀತಿ ತಿರುವಾಡ್ಕೊಂತ ಇರ್ಬೇಕು ಸಣ್ಣ ಉರಿಯಲ್ಲಿ. ನಾವು ಸ್ವಲ್ಪ ಹಾಕಿದ್ದೀವಲ್ಲ, ಅದೇನು ತಳ ಹತ್ತೋಂಗಿಲ್ಲ, ಹಾಗೆ ತಿರುವಾಡ್ಕೊತಿರ್ಬೇಕು. ನೋಡ್ರಿ, ಈಗ ಕುದಿ ಬರ್ತಾ ಇದೆ ನೋಡಿ, ಹಾಲು ಸ್ವಲ್ಪ ದಟ್ಟ ಆಗ್ತಾ ಬರ್ತದೆ.
ಈ ರೀತಿ ಮಾಡಿದ್ವಿ ಅಂದರೆ ಮನೆಯಲ್ಲಿರುವಂಥ ಎಲ್ಲ ಮಂದಿಗೂ ಇದು ಆಗ್ತದೆ. ನೋಡಿ, ಈಗ ರೆಡಿ ಆಗ್ತಾ ಬಂತು. ಒಂದು ಸ್ವಲ್ಪ ಕುದಿಬೇಕು. ಹೀಗೆ ತಿರುವಾಡ್ತಾ ಇರೋಣ. ಇದು ಆರೋಗ್ಯಕರವಾದ ಡ್ರಿಂಕ್ಸ್ ಆಗಿದೆ. ನೋಡಿರಿ, ಈಗೆಲ್ಲ ರೆಡಿಯಾಗಿದೆ. ಸ್ವಲ್ಪ ಆರಲು ಬಿಡೋಣ ಇದನ್ನು. ನೋಡಿರಿ, ದಟ್ಟಾಗಿದೆ, ಗಟ್ಟಿ ಕ್ರೀಮಿ ಕ್ರೀಮಿ ಟೈಪ್ ಆಗಿದೆ. ನೋಡಿ, ಈ ರೀತಿ ಆಗಬೇಕು. ಈಗ ತಣ್ಣಲಾಗಲು ಬಿಡೋಣ ಇದನ್ನು. ಒಂದು ಅರ್ಧ ಗಂಟೆ ಆದ ಬಳಿಕ ನೋಡಿರಿ, ಬೌಲಲ್ಲಿ ಮಕ್ಕಳಿಗೆ ಬೌಲಲ್ಲಿ ಈ ಥರ ಹಾಕ್ಕೊಟ್ರೆ ಚಮಚ ಹಿಡ್ಕೊಂಡು ತಿಂತವೆ, ice cream type, juice type. ನೋಡಿ, ನಾನು ಈಗ ಇದರಲ್ಲಿ ಒಂದು ಚಮಚ ಆಗೋದಷ್ಟು ಕಾಮ್ ಕಸ್ತೂರಿ ಬೀಜ ನೆನೆಟ್ಟಿದ್ವಲ್ಲ, ಅದು ಹಾಕಿದ್ದೀನಿ. ಈಗ ಇದಕ್ಕೆ ಮಾಡಿರುವಂಥ ಮಿಲ್ಕ್ ಶೇಕನ್ನು ಹಾಕೋಣ. ಹಾಕಿ ಒಂದು ಸ್ಪೂನಿಂದ ಇದನ್ನು ತಿರುವಾಡಿ ಮಕ್ಕಳಿಗೆ ಕೊಟ್ಟರೆ, ಈ ರೀತಿ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳು ಕಾಮ್ ಕಸ್ತೂರಿ ಬೀಜ ತಿಂತಾರೆ. ಹಾಗೆ ಕೊಟ್ಟರೆ ತಿನ್ನಲ್ಲ. ಈ ಥರ ಕ್ರೀಮ್ ಕೊಟ್ಟು ಮಾಡಿದರೆ ಆರೋಗ್ಯಕ್ಕೆ ತಂಪಾಗಿರ್ತದೆ. ನೋಡಿರಿ, ಮತ್ತೆ ಒಂದು ಗ್ಲಾಸಿನ ಲೋಟದಲ್ಲಿ ಒಂದೆರಡು ಚಮಚ ಹಾಕ್ತಾಯಿದ್ದೀನಿ. ಇದು ದೊಡ್ಡರಿಗೆ ಕೊಡೋದಕ್ಕೆ. ನೋಡಿ, ಈ ರೀತಿ ಹಾಕಿ ಹೊರಗಡೆ ಕುಡಿತೀವಲ್ಲ, ಇಷ್ಟೇ ಗ್ಲಾಸಿಗೆ 60 ರೂಪಾಯಿ, 70 ರೂಪಾಯಿ ಮಟ್ಟ ಹೇಳ್ತಾರೆ. ಇಲ್ಲ, ಮಿನಿಮಮ್ 100 ರೂಪಾಯಿ ಅಂತೂ ತೊಗೋತಾರೆ ಈ ಶೇಕಿಗೆ. ಮನೆಯಲ್ಲೇ ಮಾಡಿದರೆ ಎಲ್ಲರೂ ಸಹ ಕುಡಿಬೋದು. ನೋಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ. ಏನಾರ ತಪ್ಪಿದ್ದಲ್ಲಿ ಕಮೆಂಟ್ ಮಾಡಿ. ನೋಡಿರಿ, ರೆಡಿ ಕಾಮ್ ಕಸ್ತೂರಿ ಬೀಜ milk shake. Thank you for watching, everyone.